Kodagu Dhwani Digital Media, ಇದು ಕೊಡಗಿನ ನಂಬರ್ 1 YouTube channel.
ವೀಕ್ಷಕರೇ, ನಾನು ನಿಮ್ಮ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ ಗೋಣಿಕೊಪ್ಪ ಸಮೀಪದ ಕಳತ್ಮಾಡು ಲಯನ್ಸ್ ವಿದ್ಯಾಸಂಸ್ಥೆಗೆ ಬಂದಿದ್ದೀನಿ. ಈ ಒಂದು ಶಾಲೆಯ ಆವರಣದಲ್ಲಿ ಹೈಸ್ಕೂಲು ಹಾಗೂ ಪದವಿ ಪೂರ್ವ ಕಾಲೇಜು ಕೂಡ ಶಿಕ್ಷಣ ನೀಡ್ತಾ ಇದೆ. ಸಾಕಷ್ಟು ವಿದ್ಯಾರ್ಥಿಗಳು ಇಲ್ಲಿ ವಿದ್ಯಾರ್ಜನೆ ಮಾಡ್ತಿದ್ದಾರೆ. ಈ ಒಂದು ಕಾಲೇಜಿಗೆ ಈಗಾಗಲೇ ಲಯನ್ಸ್ ಗವರ್ನರು ಆಗಮಿಸ್ತಿದ್ದಾರೆ. ಇಲ್ಲಿಯ ಒಂದು ವಿಶೇಷ ಕಾರ್ಯಕ್ರಮದಲ್ಲಿ ಅವರು ಪಾಲ್ಗೊಳ್ತಿದ್ದಾರೆ. ಬನ್ನಿ, ಆ ಕಾರ್ಯಕ್ರಮನ ನಿಮಗೆ ನಾನು ತೋರಿಸ್ತಾ ಹೋಗ್ತೀನಿ. ಜೊತೆಗೆ ಅವರನ್ನು ಕೂಡ ನಾನು ಮಾತಾಡ್ತೀನಿ. ವೀಕ್ಷಕರೇ, ಈಗಾಗಲೇ ಲಯನ್ಸ್ ಗವರ್ನರ್ ಆಗಮಿಸಿದ್ದಾರೆ. ಇವ್ರನ್ನ ರಿಸೀವಿಂಗ್ ಮಾಡ್ತಾ ಇದ್ದಾರೆ. ಇಲ್ಲಿಯ ಲಯನ್ಸ್ನ ಎಲ್ಲ ಡೈರೆಕ್ಟರ್ಸ್, ಚೇರ್ಮನ್ಸ್ ಎಲ್ಲರೂ ಕೂಡ ಇಲ್ಲಿ ರಿಸೀವ್ನ ಮಾಡ್ತಾ ಇದ್ದಾರೆ. ಈಗ ತಾವು ನೋಡ್ತಾ ಇರೋದು ಲಯನ್ಸ್ ಗವರ್ನರ್ ಆಗಮನ.
ಅತ್ಯಂತ ಒಂದು ಒಳ್ಳೆಯ ಕಾರ್ಯಕ್ರಮ ಅಂತ ನನ್ನ ನೆನೆಸೋದು. ಯಾಕೆಂತೇಳಿದರೆ ಇಲ್ಲಿ ಎಲ್ಲರಿಗೆ ಸಹ ಬೇಕಾದ ಅಗತ್ಯವುಳ್ಳ ನೀವು ಒಂದು ಸುಂದರವಾದ ಒಂದು ಪರಿಸರಕ್ಕೆ ಬೇಕಾಗುವಂಥದ್ದು ಮತ್ತು ಇದರ ಉಪಯೋಗವನ್ನು ಪಡೆದುಕೊಳ್ಳುವಂಥದ್ದು. ಡ್ರೈವರ್ಸಿಗೆಲ್ಲ ಒಂದು ಒಳ್ಳೆಯ ಒಂದು ಕಟ್ಟಡವನ್ನು ಕಟ್ಟಿದ್ದೀರಾ, ರೆಸ್ಟ್ ರೂಮ್ ಅಂತ. ಅವರಿಗೆ ಇಷ್ಟು ವರ್ಷ ಇರಲಿಲ್ಲ, ಆದರೆ ಈ ವರ್ಷ ಒಂದು ಒಳ್ಳೆಯ ಪ್ರೊಜೆಕ್ಟನ್ನು ನೀವು ಮಾಡಿಕೊಟ್ಟಿದ್ದೀರಾ. ಇದು ಒಂದು ಉತ್ತಮ ಕೆಲಸ. ಆದ್ದರಿಂದ ನಿಮ್ಮನ್ನು ಸ್ವಾಭಾವಿಕವಾಗಿ ಗುರುತಿಸಿದ್ದು ಇಲ್ಲಿ ಗೋಣಿಕೊಪ್ಪ ಕಳತ್ಮಾಡು ಈ ಒಂದು ಸ್ಕೂಲು ಅಲ್ಲಿ ಇಲ್ಲಿ ಮಕ್ಕಳಿಗೆ ಹಲವಾರು ಅರ್ಜೆಂಟಾಗಿ ಶಾಲೆಗೆ ಅಲ್ಲಿ ಇಲ್ಲಿ ಹೋಗುವಾಗ ಬರಲಿಕ್ಕೆ ಆಗೋದಿಲ್ಲ ಅವರಿಗೆ, ಎಲ್ಲೇ ಟ್ರಿಪ್ ಹೋಗಲಿಕ್ಕೆಲ್ಲ. ಆಗ ನಮಗೆ ರೆಸ್ಟ್ ರೂಮಲ್ಲಿ ನಮ್ಮ ಡ್ರೈವರ್ಸ್ ಇದ್ದರೆ ಅದು ಅಗತ್ಯವುಳ್ಳಾಗೆ ಬೇಗ ಬಂದು ಅವರಿಗೆ ಪಿಕಪ್ ಮಾಡೋದು ಅಂತ ಕೆಲಸವನ್ನು ಮಾಡಲಿಕ್ಕೆ ಸಹ ಈಸಿ ಆಗುತ್ತೆ. ಒಂದು ನಿಟ್ಟಿನಲ್ಲಿ ನೀವು ಮಾಡಿದಂಥ ಲಯನ್ಸ್ ಸೇವೆಯ ಮೂಲಕ ತೊಡಗಿಸಿಕೊಂಡು ಉತ್ತಮವಾದ ಸೇವೆಯನ್ನು ಇವತ್ತು ಕೊಟ್ಟಿದ್ದೀರಾ. ಇದು 317D ಡಿಸ್ಟ್ರಿಕ್ಕಿಂದ ನಾವೆಲ್ಲರೂ ಒಟ್ಟು ಸೇರಿ ಸಹಭಾಗಿತ್ವದೊಂದಿಗೆ ಅದರ ಜೊತೆಯಲ್ಲಿ ಬೆರೆತು ಈ ಒಂದು ಕಟ್ಟಡ ಮತ್ತಷ್ಟು ಇನ್ನೂ ಎತ್ತರಕ್ಕೆ ಇನ್ನೂ ಎರಡು ಮೂರು ಕಟ್ಟಡ ಇಲ್ಲಿ ಆಗಲಿ ಅಂತ ನಾವು.
ನಾನು ಈ ಗೋಣಿಕೊಪ್ಪ ಲಯನ್ಸ್ ಸಂಸ್ಥೆ ಅಧ್ಯಕ್ಷನಾದ ಲಯನ್ ಪೆಮ್ಮಯ್ಯನವರು ಮಾತಾಡ್ತಿದ್ದೀನಿ. ಇಂದು ನಮ್ಮೊಟ್ಟಿಗೆ ನಮ್ಮ 317D, Lions 317D ಇದರ ರಾಜ್ಯಪಾಲರಾದ ಬಿ.ಎಂ. ಭಾರತಿಯವರು ಇದ್ದಾರೆ. ಅವರೊಟ್ಟಿಗೆ ಲಯನ್ಸ್ ಡಿಸ್ಟ್ರಿಕ್ಟ್ 317 ಕಾರ್ಯದರ್ಶಿಯವರಾದ ಗೀತಾರಾವ್ ಅವರು ನಮ್ಮೊಟ್ಟಿಗಿದ್ದಾರೆ. ಹಾಗೆ ಲಯನ್ ಬಾಲಕೃಷ್ಣ, ಲಯನ್ ಮಾದಪ್ಪ, ನಮ್ಮ ಮಾಜಿ ಅಧ್ಯಕ್ಷರು ಮತ್ತು ನಮ್ಮ ವೈಸ್ ಚೇರ್ಮನ್ ಲಯನ್ ಧನುತ್ತಯ್ಯ ಹಾಗೂ ನಮ್ಮ ಕಟ್ಟಡವನ್ನು ಅತ್ಯಂತ ಸುಂದರವಾಗಿ ನಿರ್ಮಿಸಿಕೊಟ್ಟಂಥ ಮೃದುಲ್, ಕೊಲ್ಲಿರ ಮೃದುಲ್ ಅವರು ನಮ್ಮೊಟ್ಟಿಗಿದ್ದಾರೆ. ಇಂದು ಇಲ್ಲಿಗೆ ಬಂದು ಈ ಒಂದು ಕಟ್ಟಡವನ್ನು ಉದ್ಘಾಟನೆಗೊಳಿಸಿಕೊಟ್ಟಂಥ ನಮ್ಮ ರಾಜ್ಯಪಾಲರಾದಂಥ ಬಿ.ಎಂ. ಭಾರತಿಯವರಿಗೆ ನಮ್ಮ ಸಂಸ್ಥೆ ಎಲ್ಲರ ಪರವಾಗಿ ನಾನು ಅಭಿನಂದನೆ ಸಲ್ಲಿಸ್ತಾ ಇದ್ದೇನೆ. ಹಾಗೆ ಮುಂದಕ್ಕೆ ಅವರು ಇದೇ ಥರ ಹಲವಾರು ಡಿಸ್ಟ್ರಿಕ್ಟ್ 317Dಯಲ್ಲಿ ಇದೇ ಥರ ಹಲವಾರು ಪ್ರಾಜೆಕ್ಟ್ಗಳನ್ನು ಅವರ ಅಮೃತಹಸ್ತ ಅಂತ ಉದ್ಘಾಟಿಸುವಂಥ ಆಗಲಿ ಅಂತೇಳಿ ಎಲ್ಲರ ಪರವಾಗಿ ನಾನು ಬೇಡಿಕೊಳ್ತಾ ಇದ್ದೇನೆ.
ಸರ್, ತಾವು ಒಬ್ಬರು ಇಂಜಿನಿಯರ್ ಆಗಿ ಈ ಒಂದು ಕಟ್ಟಡವನ್ನು ಕಟ್ಟಿದ್ದೀರಲ್ಲ, ಯಾವ ರೀತಿ ಎಲ್ಲ ಆಯಿತು ಅಂತೇಳಿ ಸರ್, ಲಯನ್ಸ್ ಸಂಸ್ಥೆ?
ಇದು ಲಯನ್ಸ್ ಸಂಸ್ಥೆಯವರು ಇಂಥ ಒಂದು ಕ್ಯಾಂಪಸ್, ಕಳತ್ಮಾಡ್ ಕ್ಯಾಂಪಸಲ್ಲಿ ಹಿಂಗೆ ಕ್ಯಾಂಟೀನ್ ಮತ್ತು ಡ್ರೈವರಿಗೆ ಒಂದು ತಂಗುದಾಣ, ಅಂದರೆ ಒಂದು ರೆಸ್ಟ್ ರೂಮ್ ಥರ ಒಂದು ಆಪ್ಷನ್ ಮಾಡಬೇಕು, ಮತ್ತು ಯಾವುದು ಕ್ಲಾಸ್ ರೂಮ್ಸ್ ಇಂಥದ್ದೊಂದು ಸಂಸ್ಥೆ ಇದಿತ್ತು, ಸೂಚನೆ ಇತ್ತು. ಅದಕ್ಕೆ ತಕ್ಕಂತೆ ನಾನು ಇಂಜಿನಿಯರ್ ಆಗಿದ್ದಕ್ಕೆ ಪ್ಲ್ಯಾನ್ ಎಲ್ಲ ಪ್ರಪೋಸ್ ಮಾಡಿದೆ. ಕೆಲಸ ಲಯನ್ಸ್ ಸಂಸ್ಥೆಯಿಂದ ಕೊಟ್ಟರು. ಅದರಿಂದ ಅವರ ಒಂದು ಅನುಮತಿಯಿಂದ ಮತ್ತು ಅವರ ಮಾರ್ಗದರ್ಶನದಿಂದ ಈ ಕೆಲಸ ಆಗಿದೆ. ಅದಕ್ಕೆ ನಾನು ನಂದೊಂದು ಕಾಂಟ್ರಿಬ್ಯೂಷನ್ ಮಾಡಿದ್ದೀನಿ ಸಂಸ್ಥೆಗೋಸ್ಕರ. ಮತ್ತು ಲಯನ್ಸ್ ಅವರ ಕೆಳಗಡೆನೇ ಕೆಲಸ ಮಾಡ್ತಿರೋದು. ಒಂದು ಉಮಾಮಹೇಶ್ವರಿ ಕನ್ಸ್ಟ್ರಕ್ಷನ್ ಏಜೆನ್ಸಿ ಅಂತ ನಂದು ಸಂಸ್ಥೆ ಇದೆ. ನಾನೊಬ್ಬ ಸಿವಿಲ್ ಇಂಜಿನಿಯರ್. ಸೊ ಅದೇ ಅದರಿಂದ ಕೆಲಸ ನಡೀತಾ ಇದೆ. ಇದೊಂದು ಈಗ ಇವತ್ತಿಗೆ ಅವರು ಬಿ.ಎಂ. ಭಾರತಿಯವರು ಬಂದರು, ಬಂದು ಇನಾಗ್ರೇಟ್ ಮಾಡಿದ್ರು. ಅಡೀ ಡ್ರೈವರ್ಸಿಗೆ ಒಂದು ಒಳ್ಳೆ ರೆಸ್ಟ್ ರೂಮ್, ರೆಸ್ಟಿಂಗ್ ಏರಿಯಾ, ಯಾಕಂದರೆ ಸುಮಾರು ಬಸ್ಗಳಿವೆ. ಅದಕ್ಕೆ ಒಂದು ಅದೇ ಒಂದು ಇದಿದೆ.
ಸಾಮಾಜಿಕ ಕಳಕಳಿ.
ಯಾ, ಅಷ್ಟೇ.
Kodagu Dhwani digital media, ಇದು ಕೊಡಗಿನ number 1 YouTube channel.
Hi, hello, ನಾನು ನಿಮ್ಮ ಕಾಣತಂಡ ಬೀನಾ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.